ವಾರದ ವಿಜ್ಞಾನ ಪ್ರಯೋಗದಲ್ಲಿ ನಾವು ನೆರಳು ಬೆಳಕಿನ ಆಟ, ಆ, ಆಗಸದಲ್ಲಿ ನಡೀತಕ್ಕಂತಹ ಒಂದು ವಿಸ್ಮಯಕಾರಿ ಆಟವನ್ನು ನಾವು ಒಂದು ಪ್ರಯೋಗದ ಮೂಲಕ ಅಲ್ಲಿ ಹೇಗ್ ನಡೆಯುತ್ತೆ ಅನ್ನೋದನ್ನ ನಾವು ಈ ದಿನ ನೋಡ್ಕೊಳ್ಳೋಣ. ಇಲ್ಲಿ ನೆರಳು ಮತ್ತು ಬೆಳಕು ಇವೆರಡರ ಒಂದು ನಡುವೆ ನಡೀತಕ್ಕಂತಹ ಒಂದು ಪ್ರಕ್ರಿಯೆ ಅಂದ್ರೆ ಅದನ್ನ ನಾವು ಗ್ರಹಣ ಅಂತ ಕರಿತೀವಿ. ಎರಡು ರೀತಿಯಾದಂತಹ ಗ್ರಹಣ ಇದೆ. ಮೊದಲನೇದು ಸೂರ್ಯಗ್ರಹಣ, ಇನ್ನೊಂದು
ಸೂರ್ಯಗ್ರಹಣ, ಚಂದ್ರಗ್ರಹಣ.
ಹಾಗಾಗಿ ಅವುಗಳನ್ನ ಮದ್ ಅವುಗಳಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆಯನ್ನೇ ನಾವು ಗ್ರಹಣ ಅಂತೀವಿ. ಈಗ ಇಲ್ಲಿ ಈ ಮಾದರಿಯಲ್ಲಿ ನೋಡು, ಇವೆಲ್ಲ ನಕ್ಷತ್ರಗಳ ರೀತಿ ನಿಮ್ಗೆ ಭಾಸ ಆಗ್ತಾ ಇದೆ, ಮಿನುಗ್ತಾ ಇದೆಯಲ್ವಾ? ನಕ್ಷತ್ರಗಳು ರಾತ್ರಿ ಸಮಯದಲ್ಲಿ ಕಾಣಿಸುತ್ತಾ, ಹಗಲೊತ್ತಲ್ಲಿ ಕಾಣಿಸುತ್ತಾ?
ರಾತ್ರಿ.
ರಾತ್ರಿ ಅಲ್ವಾ? ಆ, ಸೂರ್ಯನು ನಕ್ಷತ್ರನ ಗ್ರಹಣ ನಕ್ಷತ್ರ ಏನವನು?
ನಕ್ಷತ್ರ. ನಕ್ಷತ್ರ.
ಮತ್ತೆ ಇಲ್ಲಿ ಇದು ಇದೇನು? ಇದು ಭೂಮಿ.
ಭೂಮಿ.
ಇದೇನು?
ಚಂದ್ರ.
ಈಗ ಇವ್ರ ಮೂರ್ ಜನದ ಮಧ್ಯದಲ್ಲಿ ನಡೀತಕ್ಕಂತಹ ಒಂದು ಆಟ ಏನಾಗುತ್ತೆ? ಏನ್ ಆಟ ಅದು? ಅಲ್ಲಿ ಯಾರು ಮಧ್ಯೆ ಬಂದ್ರೆ, ಯಾರು ಕೊನೆಗೆ ಹೋದ್ರೆ ಏನ್ ಗ್ರಹಣ ಆಗುತ್ತೆ ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ಮಕ್ಕಳೇ ನೋಡಿ, ಇಲ್ಲಿ ಮೊದಲನೇದಾಗಿ ನಾನು ನಿಮ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವೀಗ ತಗೊಂಡಿರುವಂತ ಟಾಪಿಕ್ ಚಂದ್ರ ಅಲ್ಲ, ಸೂರ್ಯ ಚಂದ್ರರ ನಡುವೆ ಅಂತ ನಡೆಯುವ ಆಟ ಅಲ್ವಾ? ಇಲ್ಲಿ ಸೂರ್ಯಗ್ರಹಣನ ನಾವು ಮೊದಲು ತಿಳ್ಕೊಳ್ಳೋಣ. ಈಗ ಸೂರ್ಯಗ್ರಹಣ ಅಂದ್ರೆ ಏನು ಅಂತ ಇವಳು ಹೇಳ್ಕೊಡ್ತಾಳೆ. ಯಾರು? ಸುಪ್ರೀತಾ, ಹೇಳಮ್ಮ.
ಚಂದ್ರನು ಭೂಮಿ ಮತ್ತು ಸೂರ್ಯನ ಮಧ್ಯೆ ಬಂದು ಸೂರ್ಯನ ಬೆಳಕನ್ನು ಸಂಪೂರ್ಣವಾಗಿ ಮುಚ್ಚುವುದು.
ಹಾ ನೋಡಿ, ಹಾ ಭೂಮಿ ಮತ್ತು ಸೂರ್ಯನ ನಡುವೆ ಯಾರು ಬಂದಿದ್ದಾರೆ? ಚಂದ್ರ.
ಚಂದ್ರ.
ಆಗ ಭೂಮಿಗೆ ಸೂರ್ಯನ ಬೆಳಕನ್ನ ಸಂಪೂರ್ಣವಾಗಿ ಏನ್ ಮಾಡ್ಬಿಡ್ತಿದ್ದಾನೆ ಚಂದ್ರ? ಮುಚ್ಚಿಬಿಡ್ತಿದ್ದಾನೆ ಅಲ್ವಾ? ಹಾಗಾಗಿ ಸೂರ್ಯನ ಬೆಳಕು ಭೂಮಿಗೆ ಯಾವಾಗ ಕತ್ಲೆ ಆಗುತ್ತೋ, ಬರೋದಿಲ್ವೋ, ಹಗ್ಲೊತ್ತಲ್ಲಿ ಆ ರೀತಿ ಕತ್ಲೆ ಆದಾಗ ಅದನ್ನ ನಾವು ಗ್ರಹಣ ಅಂತ ಕರಿತೀವಿ. ಈಗ ಇನ್ನೊಂದ್ಸರಿ ಹೇಳ್ತೀಯಾ? ಹೇಳು
ಚಂದ್ ಸೂರ್ಯಗ್ರಹಣ ಎಂದರೆ ಚಂದ್ರನು ಭೂಮಿ ಮತ್ತು ಸೂರ್ಯನ ಮಧ್ಯೆ ಬಂದು ಸೂರ್ಯನ ಬೆಳಕನ್ನು ಸಂಪೂರ್ಣವಾಗಿ ಮುಚ್ಚುವುದು.
ಅಲ್ವಾ? ಹಾಗಾಗಿ ಅದನ್ನ ನಾವು ಎಂತ ಗ್ರಹಣ ಅಂತೀವಿ?
ಸೂರ್ಯ
ಸೂರ್ಯಗ್ರಹಣ.
ಸೂರ್ಯಗ್ರಹಣದಲ್ಲಿ ಮೂರು ವಿಧಗಳಿವೆ ಅಲ್ವಾ? ಮೂರು ವಿಧ. ಮೊದಲನೇದು ಯಾವುದು?
ಸಂಪೂರ್ಣ
ಸಂಪೂರ್ಣ ಸೂರ್ಯಗ್ರಹಣ.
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 ಏನು ಸಂಪೂರ್ಣ ಸೂರ್ಯಗ್ರಹಣ ಅಂದ್ರೆ?
ಚಂದ್ರನು ಸೂರ್ಯನನ್ನು ಸಂಪೂರ್ಣವಾಗಿ ಮುಚ್ಚುವುದು.
ಆ ಚಂದ್ರನು ಸೂರ್ಯನನ್ನ ಸಂಪೂರ್ಣವಾಗಿ ಏನ್ ಮಾಡ್ತಾನೆ? ಮರೆ ಮಾಚ್ಬಿಡ್ತಾನೆ. ಆವಾಗ ಭೂಮಿಗೆ ಏನಾಗುತ್ತೆ? ಕತ್ತಲು. ಅದನ್ನ ನಾವು ಸಂಪೂರ್ಣ ಸೂರ್ಯಗ್ರಹಣ. ಇನ್ನೊಂದು ಆಂಶಿಕ ಸೂರ್ಯಗ್ರಹಣ.
ಆಂಶಿಕ ಸೂರ್ಯಗ್ರಹಣ ಎಂದರೆ ಸೂರ್ಯನ ಒಂದು ಭಾಗ ಮಾತ್ರ ಮುಚ್ಚಿರುತ್ತದೆ.
ಆ ಸೂರ್ಯನ ಅರ್ಧ ಭಾಗ ಮಾತ್ರ ನಮ್ಗೆ ಮುಚ್ಚಿರುತ್ತೆ, ಇನ್ನು ಅರ್ಧ ಭಾಗದಲ್ಲಿ ಬೆಳಕಿರುತ್ತೆ. ಅದನ್ನ ನಾವು ಪಾರ್ಶ್ವ ಸೂರ್ಯಗ್ರಹಣ ಅಂತಾನೂ ಕೂಡ ಕರಿಬಹುದು ಅಲ್ವಾ? ಹಾಗಾಗಿ ಅದನ್ನ ಆಂಶಿಕ ಸೂರ್ಯಗ್ರಹಣ ಅಂತ ಕರಿತೀವಿ. ಇನ್ನೊಂದು ವಲಯ ಸೂರ್ಯಗ್ರಹಣ ಹೇಳ್ತಾನೆ ಹೇಳ.
ವಲಯಾಕಾರದ ಸೂರ್ಯಗ್ರಹಣ ಚಂದ್ರನು ಸೂರ್ಯನ ಮಧ್ಯೆ ಮುಚ್ಚಿ ಸುತ್ತಲೂ ಅಗ್ನಿ ವಲಯ ವಲಯದಂತೆ ಕಾಣುತ್ತದೆ.
ಆ ಚಂದ್ರನು ಸೂರ್ಯನನ್ನ ಮಧ್ಯದ ಭಾಗದಲ್ಲಿ ಮಾತ್ರ ಮರೆಮಾಚಿರ್ತಾನೆ, ಇನ್ನು ಸುತ್ತ ಇರುತ್ತಲ್ಲ ಆ ಭಾಗವನ್ನ ನಾವು ಅಗ್ನಿ ವಲಯದಂತೆ ಪ್ರಜ್ವಲಿಸ್ತಾ ಇರುತ್ತೆ. ಅದನ್ನ ನಾವು ನಾವೇನಂತೀವಿ? ವಲಯ ಸೂರ್ಯಗ್ರಹಣ. ವಲಯ ಸೂರ್ಯಗ್ರಹಣ.
ಸೂರ್ಯಗ್ರಹಣ.
ಈಗ ಭೂಮಿಗೆ ಸೂರ್ಯನಿಗೆ ಮಧ್ಯೆ ಬಂದಿರೋದು ಯಾರೀಗ? ಚಂದ್ರ.
ಚಂದ್ರ.
ಹಾಗಾದ್ರೆ ಯಾವ ಗ್ರಹಣ? ಸೂರ್ಯಗ್ರಹಣ.
ಸೂರ್ಯಗ್ರಹಣ.
ಈಗ ನಾವು ಮಧ್ಯದಲ್ಲಿ ಅದನ್ನ ಚ- ಚಂದ್ರ ಅಂತ ಅನ್ಕೊಳ್ಳಿ ಅಥವಾ ಭೂಮಿ ಅಂತನಾದ್ರೂ ಅನ್ಕೊಳ್ಳಿ, ಎರಡು ಗ್ರಹಣದಲ್ಲೂ ಇದೇ ಪ್ರಕ್ರಿಯೆ ನಡೆಯೋದು. ಹಾಗಾಗಿ ಇಲ್ಲಿ ನಾವು ಒಂದು ಫಸ್ಟ್ ಮೊದಲನೇದು ಸಂಪೂರ್ಣ ಸೂರ್ಯಗ್ರಹಣ. ಆ, ಹೇಳಮ್ಮ.
ಸಂಪೂರ್ಣ ಸೂರ್ಯಗ್ರಹಣ ಚಂದ್ರನು
ನೋಡಿ, ಈಗ ಮಧ್ಯದಲ್ಲಿ ಏನಾಗಿದೆ? ಫುಲ್ಲು ಸೂರ್ಯ ಭೂಮಿಗೆ ಕತ್ಲಾಗಿದೆ ನೋಡಿ ಅಲ್ವಾ? ಮಧ್ಯದಲ್ಲಿ ಚಂದ್ರ ಬಂದಿದ್ದಾನೆ.
ಹೌದು ಮಿಸ್.
ಸೂರ್ಯನ ಬೆಳಕು ಚಂದ್ರನ ಮೇಲೆ ಬಿದ್ದಾಗ ಭೂಮಿಗೆ ಏನಾಗಿದೆ? ಪೂರ್ತಿ ಕತ್ಲೆ ಆಗಿದೆ.
ಮಿಸ್
ಕತ್ಲಾಗಿದೆ.
ಕಾಣಿಸ್ತಾ ಇದೆಯಾ?
ಹೌದು ಮಿಸ್.
ಆ ಭಾಗವನ್ನ ನಾವು ಸಂಪೂರ್ಣ ಸೂರ್ಯಗ್ರಹಣ ಅಥವಾ ಸಂಪೂರ್ಣ ಚಂದ್ರಗ್ರಹಣ ಅಂತ ಹೇಳ್ಬೋದು.
ಚಂದ್ರ.
ಯಾಕಂದ್ರೆ ಪೂರ್ತಿಯಾಗಿ ಮುಚ್ಕೊಂಡಿದೆ ಅಲ್ವಾ?
ಹೌದು.
ಆ, ಈಗ ಈಗ ಭೋಜರಾಜ್ ಹೇಳ್ತಾನೆ, ಹೇಳಪ್ಪ.
ಹೌದು ಮಿಸ್.
ಆಂಶಿಕ ಸೂರ್ಯಗ್ರಹಣ. ಸೂರ್ಯಗ್ರಹಣ ಸೂರ್ಯನ ಒಂದು ಭಾಗ ಮಾತ್ರ ಮುಚ್ಚಿರುತ್ತದೆ.
ಆ ನೋಡೀಗ ಸೂರ್ಯನ ಒಂದು ಭಾಗ ಮಾತ್ರ ನಮ್ಗೆ ಏನಾಗ್ತಾ ಇದೆ, ಕಾಣಿಸ್ತಾ ಇದೆ. ಇನ್ನು ಅರ್ಧ ಭಾಗದಲ್ಲಿ ಮುಚ್ಕೊಂಡಿದೆ. ಇದನ್ನ ನಾವು ಪಾರ್ಶ್ವ ಸೂರ್ಯಗ್ರಹಣ ಅಥವಾ ಆಂಶಿಕ ಸೂರ್ಯಗ್ರಹಣ ಅಂತಾನು ಕೂಡ ನಾವು ಏನ್ ಮಾಡ್ಬೋದು, ಹೇಳ್ಬೋದು. ಆ ನೆಕ್ಸ್ಟ್ ಮೂರನೇ ಟೈಪು.
ವಲಯಕಾರದ ಸೂರ್ಯಗ್ರಹಣ.
ಇರು ಇರು ಒಂದ್ ನಿಮಿಷ. ಚಂದ್ರನ ಸುತ್ತ ಅಥವಾ ಭೂಮಿಯ ಸುತ್ತ ಒಂದು ರಿಂಗ್ ಕಾಣಿಸ್ತಾ ಇಲ್ವಾ?
ಹೌದು ಮಿಸ್.
ಹೌದು ಮಿಸ್.
ಆ ಅದನ್ನ ನಾವೇನಂತೀವಿ? ವಲಯಕಾರದ ಸೂರ್ಯಗ್ರಹಣ.
ವಲಯಕಾರದ ಸೂರ್ಯಗ್ರಹಣ.
ಮಧ್ಯಭಾಗದಲ್ಲಿ ಮಾತ್ರ ಕತ್ಲೆ ಇದೆ ಅಲ್ವಾ?
ಹೌದು ಮಿಸ್.
ಆ ಅದರ ಸುತ್ತ ಏನ್ ಕಾಣಿಸ್ತಾ ಇದೆ? ಒಂದು ರಿಂಗ್ ಕಾಣಿಸ್ತಾ ಇದೆ ಅಲ್ವಾ?
ಹೌದು ಮಿಸ್.
ಅದನ್ನ ನಾವು ವಲಯಾಕಾರದ ಸೂರ್ಯಗ್ರಹಣ.
ಸೂರ್ಯಗ್ರಹಣ.